ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ಆದ್ಯ ಪುಸ್ತಕ ಭಂಡಾರದ ಈ ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೊಂದು ವಿಸ್ತಾರವಾದ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೋಣ. ಆ ಪುಸ್ತಕ ಯಾವುದು ಅಂತಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಬ್ರಹ್ಮಾಂಡ ಪುರಾಣ. ಈ ಬ್ರಹ್ಮಾಂಡ ಪುರಾಣ ಪುಸ್ತಕ ತುಂಬಾ ವಿಶಿಷ್ಟವಾದಂತಹ ಒಂದು ಪುರಾಣ ಪುಸ್ತಕವಾಗಿದೆ. ಈಗ 18 ಪುರಾಣಗಳಲ್ಲಿ ಈ ಬ್ರಹ್ಮಾಂಡ ಪುರಾಣವು ಕೂಡ ಒಂದಾಗಿದೆ. ಈಗ ತುಂಬ ಜನ ಈ ಒಂದು ಪುರಾಣ ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ, ಶ್ಲೋಕಗಳಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಅನ್ಕೊಳ್ತಾ ಇರ್ತೀರ. ಸೊ ಹಾಗಾಗಿ ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಬ್ರಹ್ಮಾಂಡ ಪುರಾಣದಲ್ಲಿ ಶ್ಲೋಕ ಮತ್ತು ಅರ್ಥಗಳ ಸಹಿತವಾದ ವಿವರಣೆಯನ್ನ ಒಳಗೊಂಡಿದೆ. ಹಾಗಾದ್ರೆ ಈ ಪುಸ್ತಕವನ್ನು ನಾವು ತಗೊಳ್ಳೋದು ಯಾವ ರೀತಿಯಾಗಿ, ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದ ಬೆಲೆ ಏನು, ಈ ಪುಸ್ತಕದ ಒಂದು ಲೇಖಕರು ಯಾರು ಅನ್ನೋದ್ರ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಯಾರೆಲ್ಲ ಇನ್ನು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಈಗಲೇ ಈ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಅಂದರೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ವಿವರಣೆಯ ವಿಡಿಯೋಸ್ಗಳು ಸಿಗುತ್ತೆ. ಈ ವಿಡಿಯೋಸ್ಗಳನ್ನ ನೀವು ನೋಡೋದ್ರಿಂದ ಏನಾಗುತ್ತೆ, ನಮ್ಮ ಬಳಿ ಲಭ್ಯ ಇರುವಂತಹ ಈ ವಿಶೇಷವಾದ ಪುಸ್ತಕಗಳ ಒಳಗಡೆ ಏನಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬಹುದು. ಸೊ ಹಾಗಾದ್ರೆ ಬನ್ನಿ ಈ ವಿಡಿಯೋನ ನಾವೀಗ ಶುರು ಮಾಡೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ವೇದವ್ಯಾಸ ಪ್ರಣೀತ ಪುರಾಣ ಗ್ರಂಥಮಾಲ ಸಂಸ್ಕೃತ ಮೂಲ ಕನ್ನಡ ಅನುವಾದ ಸಹಿತ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಕಾಣಿಸ್ತಾ ಇದೆ. ಹಾಗೆಯೇ ಇದರ ಬ್ರಹ್ಮಾಂಡ ಪುರಾಣ ಅಂತ ಈ ಪುರಾಣ ಪುಸ್ತಕದ ಹೆಸರಾಗಿದೆ. ಮತ್ತೆ ಇನ್ನೊಂದು ನಾವಿಲ್ಲಿ ನೋಡೋದಾದ್ರೆ ಅನುವಾದ ಅಂದ್ರೆ ಇದನ್ನ ಶ್ಲೋಕ ಏನಿದೆ ಇದು ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿರುವಂಥವ್ರು ಯಾರು ಅಂದ್ರೆ ಆಸ್ಥಾನ ವಿದ್ವಾನ್ ಪಾಟಣಕರ ಚಂದ್ರಶೇಖರ ಭಟ್ಟ ಅಂತ ಹೇಳ್ಬಿಟ್ಟು ಅವರು ಇದನ್ನ ಕನ್ನಡಕ್ಕೆ ಅನುವಾದವನ್ನ ಮಾಡಿರುವಂಥದ್ದಾಗಿದೆ. ಸೊ ಈ ಪುಸ್ತಕದಲ್ಲಿ ಮೊದಲನೇದಾಗಿ ನಾವು ಪುಟಗಳು ಎಷ್ಟಿದೆ ಅಂತ ನಾವೀಗ ನೋಡೋದಾದ್ರೆ ಈ ಪುಸ್ತಕದಲ್ಲಿ ಅಂದ್ರೆ ಈ ವಿಸ್ತಾರವಾದ ಪುಸ್ತಕದಲ್ಲಿ ಪುಟಗಳ ಒಂದು 1013 ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ನೋಡ್ಬೋದು, 1013 ಪುಟಗಳನ್ನು ಒಳಗೊಂಡಿರುವಂತಹ ಒಂದು ವಿಸ್ತಾರವಾದ ಬ್ರಹ್ಮಾಂಡ ಪುರಾಣ ಪುಸ್ತಕ ಇದಾಗಿದೆ. ಈ ಪುಸ್ತಕ ಅಂದ್ರೆ ಈ ಬ್ರಹ್ಮಾಂಡ ಪುರಾಣ ಪುಸ್ತಕ ಏನಿದೆಯಲ್ಲ, ಈ ಪುಸ್ತಕದಲ್ಲಿ ಒಟ್ಟು ನಮಗೆ 38 ಅಧ್ಯಾಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಒಂದೊಂದು ಅಧ್ಯಾಯಗಳಲ್ಲೂ ಕೂಡ ತುಂಬಾನೇ ವಿಶಿಷ್ಟವಾದಂತಹ ವಿಶೇಷವಾದಂತಹ ಕಥೆಗಳು ಬರುತ್ತೆ. ಆ ಕಥೆಗಳು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಈ ಪುಸ್ತಕದ ಒಂದು ಪರಿವಿಡಿಯನ್ನ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿ ಈ ಪುಸ್ತಕದ ಒಳಗಡೆ ಬರುವಂತಹ ಒಂದು ಕಥೆಗಳಾಗಿದೆ. ಅಂದರೆ ವಿಶೇಷವಾದ ಕಥೆಗಳು ಈ ಪುಸ್ತಕದಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಈ ಪುಸ್ತಕದಲ್ಲಿ ಆ ಶ್ಲೋಕಗಳು ಯಾವ ರೀತಿಯಾಗಿದೆ ಅಂತಲೂ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿ ಶ್ಲೋಕಗಳಿರುತ್ತೆ. ಮತ್ತೆ ಅದರ ಒಂದು ವಿಸ್ತಾರವಾದ ಒಂದು ಕನ್ನಡದಲ್ಲಿ ಅನುವಾದ ಮಾಡಿರುವಂತಹ ಒಂದು ವಿಶಿಷ್ಟವಾದ ಮಾಹಿತಿನೂ ಕೂಡ ಸಿಗುತ್ತೆ. ಈ ವಿಶಿಷ್ಟವಾದಂತಹ ಬ್ರಹ್ಮಾಂಡ ಪುರಾಣ ಪುಸ್ತಕ ತುಂಬ ಜನ ಹುಡುಕ್ತಾ ಇದ್ದೀರಾ. ಹಾಗೆಯೇ ಈ ಆದ್ಯ ಪುಸ್ತಕ ಭಂಡಾರದಲ್ಲೂ ಕೂಡ ಈ ಪುಸ್ತಕ ತುಂಬಾನೇ ಹೋಗುತ್ತೆ.
ತುಂಬ ಜನ ಈ Purana ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ. ಆ ಪುಸ್ತಕಗಳ ಒಳಗಡೆ ನಮಗೆ ಶ್ಲೋಕ ಮತ್ತು ಅರ್ಥಗಳ ಸಹಿತವಾಗಿರುವಂತಹ ಪುಸ್ತಕ ಬೇಕಂತಲೂ ಕೂಡ ತುಂಬ ಜನ ಕೇಳ್ತಾ ಇರ್ತೀರ. ಆದರೆ ಎಲ್ಲ Purana ಪುಸ್ತಕಗಳಲ್ಲೂ ಕೂಡ ನಮಗೆ ಸಾಮಾನ್ಯವಾಗಿ ಶ್ಲೋಕಗಳನ್ನು ನೋಡೋದಕ್ಕೆ ಸಿಗೋದಿಲ್ಲ. ಹಾಗೆಯೇ ಮತ್ತು ಎಲ್ಲ Purana ಪುಸ್ತಕಗಳು ಸಹ ನಮಗೆ ಲಭ್ಯವಾಗಿ ಇಲ್ಲ. ಹಾಗಾಗಿ ನಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು Purana ಪುಸ್ತಕಗಳನ್ನು ಸಂಗ್ರಹವನ್ನು ಮಾಡಿ, ಅದರಲ್ಲೂ ಕೂಡ ವಿಶೇಷವಾಗಿ ಈ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಹಲವಾರು Purana ಪುಸ್ತಕಗಳನ್ನು ನೀವಿಲ್ಲಿ ನೋಡ್ಬೋದು. ಸೊ ಹಾಗಾಗಿ ಆ ಎಲ್ಲ Purana ಪುಸ್ತಕಗಳಲ್ಲಿ ಇದು ಕೂಡ ಒಂದು ವಿಸ್ತಾರವಾಗಿರುವಂತಹ Purana ಪುಸ್ತಕವಾಗಿದೆ. ಯಾರೆಲ್ಲ ಈ ಪುಸ್ತಕವನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ರೋ, ಸೊ ಇಲ್ಲಿ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿ ಬ್ರಹ್ಮಾಂಡ ಪುರಾಣ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ನ ಮಾಡಿದ್ರೆ ಸಾಕು. ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸನ್ನು ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ Purana ಪುಸ್ತಕದ ಒಂದು ಬೆಲೆ ಏನು ಅಂತ ನಾವೀಗ ತಿಳ್ಕೊಳ್ಳೋದಾದರೆ, ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು 600 ರೂಪಾಯಿ ಆಗುತ್ತೆ. ಮತ್ತು ಇದರ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿರುತ್ತೆ. ನೀವು ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಮತ್ತು ವಿಸ್ತಾರವಾಗಿರುವಂತಹ ಬ್ರಹ್ಮಾಂಡ ಪುರಾಣ ಪುಸ್ತಕವನ್ನು ಹುಡುಕ್ತಾ ಇದ್ದೀರೋ ತಕ್ಷಣ ಈ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಪುಸ್ತಕವನ್ನು ತೆಗೆದುಕೊಳ್ಬಹುದು. ನಮಸ್ಕಾರ.